ಪ್ರತಿ ಗಿಡಕ್ಕೆ ಒಂದು ಮೂರಿಂದ ನಾಲ್ಕು ಲೀಟ್ರು ಹಿಂಡಿ ದ್ರಾವಣವನ್ನು ಹಾಕ್ತಾ ಬರ್ತಿದ್ದೀವಿ. ಇದರ ಸೆಣಬುಡೆ ಹೆಂಚು ನಿಮಗೆ ಗೊತ್ತಿದ್ದಂಗೆ ಅರವತ್ತು ಎಪ್ಪತ್ತು ದಿವಸಕ್ಕೆ ಭೂಮಿಗೆ ಸೇರಿಸ್ಬೇಕು. ಮತ್ತು ನಿಮ್ಮ ಗಿಡಕ್ಕೆ ಬೇಕಾದ ಗೊಬ್ಬರವನ್ನು ನಿಮ್ಮ ಗಿಡದ ಬುಡದಲ್ಲೇ ಉತ್ಪಾದಿಸ್ಕೊಳ್ಳಿ. ಕಡಿಮೆ ವೆಚ್ಚದಲ್ಲಿ ನಾವು ಗೊಬ್ಬರವನ್ನು ತಯಾರು ಮಾಡ್ಕೋಬೋದು. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಎಚ್ ಆರ್ ಮಂಜುನಾಥ್. ಈ ದಿನ ನಾವು ಹಾಸನ ಜಿಲ್ಲೆ ಆಲೂರು ತಾಲೂಕು ಪಾಳ್ಯ ಹೋಬಳಿ ಮಡಬಲೂರು ರಸ್ತೆಯಲ್ಲಿರ್ತಕ್ಕಂಥ ನಮ್ಮನೆ ತೋಟದಲ್ಲಿ ಇದ್ದೀವಿ. ಇಲ್ಲಿ ನೀವು ಗಮನಿಸ್ಬೋದು, ವಿಪರೀತವಾದಂಥ ಒಂದು ಮುಂಗಾರು ಮಳೆ ಬಂದು ಮುಗಿದಿದೆ. ನಮ್ಮ ಮೇ ಹದಿನೆಂಟರಿಂದ ಶುರುವಾಗಿತ್ತು ಮಳೆ, ನಿಮ್ಗೆ ಹೇಳ್ತಾ ಇದ್ದೆ. ಸಾಕಷ್ಟು ಮಳೆ ಬಂದು ನಮ್ಮ ಗಿಡಗಳೆಲ್ಲ ಮುಂಗಾರು ಮಳೆ ಒತ್ತಡದಲ್ಲಿದ್ವು. ಈಗ ನಾವು ನಿನ್ನೆಯಿಂದ ಇಲ್ಲಿ ಕೆಲಸ ಶುರು ಮಾಡಿದ್ದೀವಿ. ಪ್ರಾರಂಭಿಕವಾಗಿ ನಾವು ಇಲ್ಲಿ ಕಳೆ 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 ನಿಯಂತ್ರಣ ನಾವು ನಿಮ್ಗೆ ಹೇಳ್ತಿರ್ತೀನಿ. ಬ್ರಷ್ ಕಟರ್ನಲ್ಲಿ ನಾವು ವೀಡ್ ಮ್ಯಾನೇಜ್ಮೆಂಟ್ ಮಾಡ್ಕೊತೀವಿ. ಸೊ ಎಲ್ಲ ಬ್ರಷ್ ಕಟರ್ನಲ್ಲಿ ವೀಡ್ ಮ್ಯಾನೇಜ್ಮೆಂಟ್ ಮಾಡ್ಕೊಂಡಿದ್ದೀವಿ, ನಿಮ್ಮಲ್ಲಿ ಗಮನಿಸ್ಬೋದು. ಈಗ ನಾವೇನು ಮಾಡಿದ್ರೆ ಪ್ರತಿ ಅಡಿಕೆ ಗಿಡದ ಬುಡಕ್ಕೆ, ನಮ್ಮದು ಅಡಿಕೆ ಗಿಡ ಇದು ಒಂದು ವರ್ಷದ ಇವಾಗ ನೋಡಿ, ಬುಡದಲ್ಲಿ ಇವಾಗ ನಾವು ಅದು ನಮ್ಮ ಹತ್ರ ಇಲ್ಲಿ ಒಂದು ದಬ್ಬೆ ಅಂತ ಸಿಗುತ್ತೆ, ನಿಮ್ಗೆ ಅಲ್ಲಿ ತೋರಿಸ್ತೀನಿ. ಅದರಲ್ಲಿ ಕಳೆ ಎಲ್ಲ ಕೊಚ್ಕೊಂಡು ಯಾವುದೇ ನೋಡಿ ಯಾವುದೇ ಕಳೆಯನ್ನು ನಾವು ಬೇರು ಸಮೇತ ಕೀಳಲ್ಲ, ಆಯಿತಾ? ಹಾಗೆ ಕಳೆ ನಿಯಂತ್ರಣ ಮಾಡಿಕೊಂಡು ಈಗ ಅದಕ್ಕೆ ಇವತ್ತು ಬೆಳಗ್ಗೆ ಹಿಂಡಿ ದ್ರಾವಣ ಹಾಕಿದ್ದೀವಿ. ಪ್ರತಿ ಗಿಡಕ್ಕೆ ಒಂದು ಮೂರಿಂದ ನಾಲ್ಕು ಲೀಟ್ರು ಹಿಂಡಿ ದ್ರಾವಣವನ್ನು ಹಾಕ್ತಾ ಬರ್ತಿದ್ದೀವಿ. ಸೊ ಈ ರೀತಿ ಮಾಡೋದ್ರಿಂದ ಕಳೆ ನಿಯಂತ್ರಣ ಮಾಡ್ದಂಗಾಯಿತು, ಇದಕ್ಕೆ ಊಟ ಕೊಟ್ಟಾಯಿತು. ನೋಡಿ, ಸಾಕಷ್ಟು ಇಲ್ಲಿ ತೇವಾಂಶ ಕಾಪಾಡುತ್ತೆ, ವೈವಿಧ್ಯತೆಗಳೆಲ್ಲ ಇದೆ. ಸೊ ಇದನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಪ್ರತಿ ಗಿಡಕ್ಕೂ ಈ ರೀತಿ ಗುಣಿ ಬಿಡಿಸ್ಕೊಂಡು ಮಣ್ಣು ಯಾವುದೇ ನೋಡಿ ಯಾವುದೇ ಗಿಡವನ್ನು ನಾವು ಬೇರು ಸಮೇತ ಕೀಳಬಾರ್ದು. ಗಿಡದ ಬುಡದಲ್ಲಿರ್ತಕ್ಕಂಥ ಯಾವುದೇ ಕಳೆಯನ್ನು ಬೇರು ಸಮೇತ ಕೀಳು ಇಷ್ಟು ಇಷ್ಟೇ ನಾವು ಮ್ಯಾನೇಜ್ ಮಾಡ್ಕೋಬೇಕು. ಮಾಡಿಕೊಂಡು ಈಗ ಅದಕ್ಕೆ ಹಿಂಡಿ ದ್ರಾವಣ ಕೊಟ್ಟಿದ್ದೀವಿ. ಇದೇ ರೀತಿ ಬರ್ತಾ ಇದೆ. ಎರಡು ತೆಂಗಿನ ಮರದ ಮಧ್ಯೆ ಎರಡು ಅಡಿಕೆ ಸಾಲು. ಇದು ಜಿಗ್ಜ್ಯಾಕ್ ಮಾದರಿ ಅಂತ ಹೇಳ್ತೀನಿ. ಅಂದರೆ ಒಂದು ಜಿಗ್ಜ್ಯಾಕ್ ಮಾದರಿನಲ್ಲಿ ನನಗೆ ಎರಡು ಅಡಿಕೆ ಸಾಲು ಬಂದಿದೆ. ಹಾಗೆ ಈ ಒಂದು ಪ್ಯಾಸೇಜ್ ಏನಿದೆ ನನ್ನ ತೆಂಗು ಮತ್ತು ಅಡಿಕೆ ಮಧ್ಯೆ ಪ್ಯಾಸೇಜಲ್ಲಿ ಬಾಳೆ ಮತ್ತು ಕೋಕೋವನ್ನು ಹಾಕೋಕ್ಕೆ ಪ್ರಯತ್ನ ಮಾಡಿದ್ದೀವಿ. ಮತ್ತು ನಮ್ಮ ಅಡಿಕೆ ಗಿಡಕ್ಕೆ ಸಂಗಾತಿ ಗಿಡವಾಗಿ ಒಂದು ಕಡೆಗೆ ಗ್ಲಿರಿಸೀಡಿಯಾ, ಒಂದು ಕಡೆಗೆ ನಮ್ಮ ಇವರು ಸ ಅಗಸೆ, ಇವೆರಡನ್ನೂ ಹಾಕೊಂಬಂದಿದ್ದೀವಿ. ಸಾಕಷ್ಟು ಕಡೆ ಹಾಕಬೇಕು. ಕೆಲವು ಲಾಸ್ಟ್ ಇಯರ್ ಹಾಕಿದ್ದು ಎಲ್ಲ ಬಂದಿದೆ. ಇದನ್ನು ನೀವಿಲ್ಲಿ ಗಮನಿಸ್ಬೋದು. ಆಮೇಲೆ ನಮ್ಮ ಬಾಳೆ ಗಿಡಕ್ಕೆ ಸಂಗಾತಿಯಾಗಿ ಬಹುವಾರ್ಷಿಕ ತೊಗರಿ ಇಲ್ಲಿ ನೀವು ಗಮನಿಸ್ಬೋದು. ನಮ್ಮ ಬಹುವಾರ್ಷಿಕ ತೊಗರಿ ಇಲ್ಲಿದೆ. ಬಾಳೆ ಗಿಡಕ್ಕೆ ಸಂಗಾತಿಯಾಗಿ ನೋಡಿ ಪಶ್ಚಿಮದಲ್ಲಿ ಈ ತೊಗರಿ ಬಂದಿದೆ. ಇದು ಮೊನ್ನೆ ಮೇ ತಿಂಗಳಲ್ಲಿ ಹಾಕಿದ್ದು, ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಸಾಕಷ್ಟು ಎತ್ತರಕ್ಕೆ ಬಂದಿದೆ. ಸೊ ನನಗೆ ಈ ಬಾಳೆ ಗಿಡಕ್ಕೆ ಬೇಕಾದಂಥ ಸಾರ್ವಜನಿಕ ಸ್ಥಿರೀಕರಣ, ನೆರಳು ಎಲ್ಲವನ್ನೂ ಮಾಡಿಕೊಡುತ್ತೆ. ಹಾಗಾಗಿ ನಾವು ಯಾವುದೇ ಗಿಡ ನೆಡುವಾಗ ಒಂದು ಸಂಗಾತಿ ಗಿಡ ಯಾವುದಾಗತ್ತೋ ಅದನ್ನು ನೆಡ್ಬೋದು. ನೋಡಿ ಇಲ್ಲಿ ನಮ್ಮ ಗ್ಲಿರಿಸೀಡಿಯಾ ಸಾಕಷ್ಟು ಎತ್ತರಕ್ಕೆ ಬಂದಿದೆ. ಆಮೇಲೆ ನಾವು ಡ್ರಿಪ್ ಸರ್ಕಲ್ ಅಂತ ಮಾಡಿದ್ವಿ ಲಾಸ್ಟ್ ಟೈಮು ಮಂಗ ನವಂಬರ್ನಲ್ಲಿ, ಅಯ್ಯೋ ಮೇ ತಿಂಗಳಲ್ಲಿ. ನೋಡಿ, ಇದೆಲ್ಲ ಮಾಡಿ ಇಲ್ಲೆಲ್ಲ ನಾವು ಸೆಣಬುಡೆ ಹಂಚೆಲ್ಲ ಬೆಳೆದಿದ್ವಿ. ಅದನ್ನು ಕೆಲವು ಇಲ್ಲಿ ಗಮನಿಸ್ಬೋದು. ಮೊನ್ನೆ ಬ್ರಷ್ ಕಟ್ರ್ ಮಾಡುವಾಗ ಹೋಯ್ತು. ಇದರ ಸೆಣಬುಡೆ ಹಂಚು ನಿಮಗೆ ಗೊತ್ತಿದ್ದಂಗೆ ಅರವತ್ತು ಎಪ್ಪತ್ತು ದಿವಸಕ್ಕೆ ಭೂಮಿಗೆ ಸೇರಿಸ್ಬೇಕು. ಇದನ್ನು ಮಾಡಿದ್ದೀವಿ. ಸೊ ಈ ಡ್ರಿಪ್ ಸರ್ಕಲ್ನಲ್ಲಿ ಇದನ್ನು ಬೆಳೆದು ಹೋದ ಸತಿ ನಾವು ಈ ಹಿಂಡಿ ದ್ರಾವಣ ಎಲ್ಲ ಕೊಟ್ಟಿದ್ವಿ. ನೋಡಿ, ಇವತ್ತು ಬೆಳಗ್ಗೆ ಹಿಂಡಿ ದ್ರಾವಣ ಕೊಟ್ಟಿದ್ದೀವಿ ಇಲ್ಲೆಲ್ಲ. ಇದನ್ನು ಗಮನಿಸ್ತಾ ಬರ್ಬೋದು. ಹಾಗೆ ನೋಡಿ, ಇಲ್ಲಿ ವಿಂಕ್ಲರ್ ಸಿಸ್ಟಮ್ನಲ್ಲಿ ಒಂದು ಪ್ರೊಟೆಕ್ಷನ್ ಅಂತ ಹೇಳ್ತೀನಿ. ಇದು ನಂದು ಮುಕ್ಕಾಲು ಇಂಚಿಂದು ಸ್ಟ್ಯಾಂಡು, ವಿಂಕ್ಲರ್ ಸಿಸ್ಟಮ್ ಸ್ಟ್ಯಾಂಡು. ಇದಕ್ಕೆ ಇದೊಂದು ಹೆಚ್ ಡಿ ಪಿ ಪೈಪ್ ನಮ್ಮ ಹತ್ರ ಇರುತ್ತಲ್ಲ, ವೇಸ್ಟ್ ಇತ್ತು, ಅದನ್ನು ಕಟ್ ಇಷ್ಟು ಹತ್ರ ಏನು ಬೇಕಿಲ್ಲ, ಒಂದು ಹೆಚ್ಚು ಕಮ್ಮಿ ಒಂದು ಅಡಿ ಈ ಹಟ್ಟಿಗೆ ಇದನ್ನು ಕುಯ್ಕೊಂಬಿಟ್ಟು ಇದನ್ನ ಇಲ್ಲಿ ಹಾಕ್ಬಿಟ್ಟು ಇದಕ್ಕೆ ಮಣ್ಣು ತುಂಬಿಟ್ರೆ ನೋಡಿ ಇದೇನಾಗುತ್ತೆ, ನಾವು ಬ್ರಷ್ ಕಟ್ರ್ ಹೊಡೆಯುವಾಗ ಇದು ಪ್ರೊಟೆಕ್ಷನ್ ಸಿಗುತ್ತೆ. ಸೊ ಯಾರು ವಿಂಕ್ಲರ್ ಸಿಸ್ಟಮ್ ಮಾಡಿಸ್ತಿದ್ದೀರೋ ಅವರು ಸ್ಟ್ಯಾಂಡ್ಗೆ ಈ ರೀತಿ ಯಾವ್ದಾದ್ರು ಒಂದು ಪ್ರೊಟೆಕ್ಷನ್ ಕೊಡೋದ್ರಿಂದ ಬ್ರಷ್ ಕಟ್ಟರ್ ಮಾಡುವಾಗ ನಮ್ಮ ಬ್ರಷ್ ಕಟ್ಟರ್ದು ನೈಲಾನ್ ರೋಪು ಅದಕ್ಕೆ ಟಚ್ ಆಗಲ್ಲ. ಸೊ ಇದನ್ನು ಒಂದು ಮುಂಜಾಗ್ರತೆಯನ್ನು ನೀವು ಮಾಡ್ಕೋಬೋದು. ಹಾಗೆ ಇನ್ನು ಸಾಕಷ್ಟು ಸಂಗಾತಿ ಗಿಡಗಳನ್ನು ಜೋಡಿಸ್ಬೇಕಾಗಿದೆ. ನಾವು ಏಪ್ರಿಲ್ ಮೇನಲ್ಲಿ ಟ್ರೈ ಮಾಡಿದ್ವಿ, ಬಟ್ ಆದರೂ ಸಾಕಷ್ಟು ಮಳೆ ಇದ್ದಿದ್ದರಿಂದ ಸ್ಟ್ರೆಸ್ಸಲ್ಲಿದ್ದಾವೆ. ಈಗ ಶುರು ನಮ್ಮ ಕೆಲಸ. ಈ ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ ಈ ಸಮಯದಲ್ಲಿ ನಾವು ಇದನ್ನು ಮುಂದುವರಿಸ್ತಾ ಬರ್ತೀವಿ. ನೀವು ಇಲ್ಲಿ ಗಮನಿಸ್ಬೋದು ನೋಡಿ, ನನ್ನ ತೆಂಗಿನ ಮರದ ಸುತ್ತ ಈ ರೀತಿ ಡ್ರಿಪ್ ಸರ್ಕಲ್ ಮಾಡಿರೋದು, ಅಡಿಕೆ ಗಿಡಕ್ಕೆ ಗುಣಿ ಬಿಡಿಸಿ ಹಿಂಡಿ ದ್ರಾವಣ ಕೊಟ್ಟಿರೋದು, ಇವೆಲ್ಲ ನಿನ್ನೆ ಮತ್ತು ಇವತ್ತು ಆಗಿರ್ತಕ್ಕಂಥ ಕೆಲಸಗಳು. ಬಹುವಾರ್ಷಿಕ ತೊಗರಿ ನೋಡಿ, ಇಲ್ಲೆಲ್ಲ ಗಮನಿಸ್ತಾ ಬನ್ನಿ. ಹೀಗೆ ತೆಂಗಿನ ಮರ ಸುತ್ತ ಇತ್ತು ಈ ಥರ ನಾವು ಕ್ಲೀನಾಗಿ ಇಟ್ಕೋಬೇಕು. ಏನು ಎಡೆಮಟ್ಟೆ ಗರಿ ಬೀಳುತ್ತಲ್ಲ ತೆಂಗಿನ ಮರದ್ದು, ಅದನ್ನು ತಗೊಂಬಂದು ನಾವಿಲ್ಲಿ ಡ್ರಿಪ್ ಸರ್ಕಲ್ಗೆ ಹಾಕ್ತೀವಿ. ಅಲ್ಲಿ ಮರದ ಬುಡದಲ್ಲಿ ಕ್ಲೀನಾಗಿರುತ್ತೆ. ಯಾಕಂದ್ರೆ ಎಳ್ನೀರು ಕೀಳೋರು ಮರ ಹತ್ಕೊಂಡು ಹೋಗ್ತಾರೆ. ಸೊ ಅವ್ರಿಗೆ ಅಲ್ಲಿ ಕ್ಲೀನಾಗಿರಲಿ ಅಂತೇಳಿ ಬ್ರಷ್ ಕಟ್ಟರ್ ಒಡ್ಸಿ ಅಲ್ಲಿ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ. ಮತ್ತು ಇದೇನು ಈ ಡ್ರಿಪ್ ಸರ್ಕಲ್ ಇದೆ, ಇಲ್ಲಿ ನಮ್ಮ ಸಾರಜನಕ ಸ್ಥಿರೀಕರಣ ಅಲ್ಪಾವಧಿ ಹಸಿರೆಲೆ ಗೊಬ್ಬರದ ಬಿಡುಗಳು. ನೋಡಿ, ಇದು ನಮ್ಮ ಅಪ್ಸೆಣಬು, ಇದು ಮುಸ್ಕಿನ ಜೋಳ, ಅದು ಹಾಕಿದ್ದು ಬಂದಿದೆ. ಡಯಂಚ, ಹುರುಳಿ ಎಲ್ಲವನ್ನೂ ನಾವು ಹಾಕ್ತಾ ಬರ್ತೀವಿ. ನೋಡಿ, ಇದು ಸಾಕಷ್ಟು ಚೆನ್ನಾಗಿ ಬಂದಿದೆ. ಎರಡು ಎರಡು ತಿಂಗಳು, ಎರಡೂವರೆ ತಿಂಗಳಿಗೆ ಸಾಕಷ್ಟು ಬರುತ್ತೆ. ಸೊ ಇಲ್ಲೊಂದು ಗೊಬ್ಬರದ ಫ್ಯಾಕ್ಟ್ರಿನೇ ತಯಾರಾಗುತ್ತೆ. ನನ್ನ ತೆಂಗಿನ ಮರದ ಬೇರುಗಳಿಗೆ ಏನು ಬೇಕೋ ಎಲ್ಲವನ್ನೂ ಸಹ ಈ ನಮ್ಮ ಅಲ್ಪಾವಧಿ ಹಸಿರೆಲೆ ಗೊಬ್ಬರದ ಗಿಡಗಳು ಬೆಳ್ಕೊಡ್ತವೆ. ನೋಡಿ, ಅಲ್ಲೂ ಕಾಣ್ಬೋದು, ಅಲ್ಲೂ ಆ ಮರದಲ್ಲೂ ನಾವು ಡ್ರಿಪ್ ಸರ್ಕಲ್ ಮಾಡಿದ್ದೀವಿ. ಇದು ಇತ್ತೀಚೆಗೆ ನಾನು ಮಾಡ್ತಕ್ಕಂಥ ಒಂದು ಪ್ರಯೋಗ. ಇದರಿಂದ ನಾನು ಹೇಳ್ತೀನಲ್ಲ, ನಿಮ್ಮ ಗಿಡಕ್ಕೆ ಬೇಕಾ ನಿಮ್ಮ ತೋಟಕ್ಕೆ ಬೇಕಾದ ಗೊಬ್ಬರವನ್ನು ನಿಮ್ಮ ತೋಟದಲ್ಲೇ ಉತ್ಪಾದಿಸ್ಕೊಳ್ಳಿ ಮತ್ತು ನಿಮ್ಮ ಗಿಡಕ್ಕೆ ಬೇಕಾದ ಗೊಬ್ಬರವನ್ನು ನಿಮ್ಮ ಗಿಡದ ಬುಡದಲ್ಲೇ ಉತ್ಪಾದಿಸ್ಕೊಳ್ಳಿ. ಈ ಒಂದು ಕಾನ್ಸೆಪ್ಟನ್ನ ನಾವು ನೈಸರ್ಗಿಕ ಕೃಷಿನಲ್ಲಿ ಮಾಡ್ತಾ ಬರ್ತಿದ್ದೀವಿ. ನೀವಿಲ್ಲಿ ಗಮನಿಸ್ಬೋದು, ಈ ನನ್ನ ತೆಂಗಿನ ಮರಕ್ಕೆ ಬೇಕಾದ ಗೊಬ್ಬರವನ್ನು ಇಲ್ಲೇ ಸೃಷ್ಟಿ ಮಾಡ್ಕೊಳ್ಳುವಂಥ ಪ್ರಯತ್ನ ನಡೀತಾ ಇದೆ. ಇದು ನೋಡೋಣ, ಇದು ಮೊದಲನೇ ವರ್ಷದ ಪ್ರಯ ಪ್ರಾರಂಭ ಪ್ರಯೋಗ. ಇದನ್ನೆಲ್ಲ ಮರಗಳಿಗೂ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಈ ಥರ ಮಾಡೋದ್ರಿಂದ ನಮಗೆ ಒಂದು ನೋಡಿ, ಡಯಂಚ ಇದೆ, ಸೆಣಬು ಇದೆ, ಹುರುಳಿ ಇದೆ, ಲಾಸ್ಟ್ ಟೈಮ್ ಹಾಕಿದ್ದೆಲ್ಲ ಬಂದಿದೆ. ಈ ರೀತಿ ನಾವು ಇವೆಲ್ಲವನ್ನೂ ನಾವು ಜೋಡಿಸ್ಕೊತಾ ಬರಬೇಕು.
ಹಸಿರೆಲೆ ಗೊಬ್ಬರ ಭಾಳ ಉಪಯೋಗ ಉಪಯೋಗಕಾರಿ. ಕಡಿಮೆ ವೆಚ್ಚದಲ್ಲಿ ನಾವು ಗೊಬ್ಬರವನ್ನು ತಯಾರು ಮಾಡ್ಕೋಬೋದು. ಆಮೇಲೆ ಬದುಗಳಲ್ಲಿ ಮೊನ್ನೆ ಬಂದಾಗ ಮೇ ತಿಂಗಳಲ್ಲಿ ಇದೆಲ್ಲ ನೋಡಿ, ಹಾಲ ಹಾಲವಾಣ ಮತ್ತು ಗ್ಲಿರಿಸೀಡಿಯಾ ಇದನ್ನು ನೆಟ್ಕೊಂಡು ಬಂದಿದ್ವಿ. ನೋಡಿ, ಎಲ್ಲ ಬದುಗಳಲ್ಲೂ ಇದನ್ನು ನೆಡಬೇಕು, ಬೆಳಿಬೇಕು ಅನ್ನೋ ಒಂದು ಉದ್ದೇಶ ನಮಗಿದೆ. ಮತ್ತು ಅಗೇನ್ ಸಮಯದ ಒತ್ತಡ ಮತ್ತು ಮುಂಗಾರು ಮಳೆ ಬೇಗ ಬಂದಿದ್ದರಿಂದ ಇದನ್ನು ಮಾಡೋಕ್ಕಾಗಿರಲಿಲ್ಲ. ನೋಡಿ, ಎಲ್ಲ ತನ್ನ ನನ್ನ ಹಾಲವಾಣ ಎಲ್ಲ ಚಿಗುರ್ತಾ ಇದೆ. ನಾವಿಲ್ಲಿ ಮಲೆನಾಡಲ್ಲಿ ಕಡ್ಡಿ ತಂದೆ ನೆಟ್ಬಿಡ್ತೀವಿ, ಕಡ್ಡಿ ತಂದು ನೆಟ್ಟು ನಾವು ಹಾಲವಾಣನ ಬೆಳೆಸ್ತೀವಿ. ನೋಡಿ, ಇದಕ್ಕೂ ನಾವು ಇವತ್ತು ಬೆಳಗ್ಗೆ ಹಿಂಡಿ ದ್ರಾವಣ ಕೊಟ್ಟಿದ್ದೀವಿ. ಗ್ಲಿರಿಸೀಡಿಯಾ ಹಾಲವಾಣ, ಗ್ಲಿರಿಸೀಡಿಯಾ ಹಾಲವಾಣ, ಇದನ್ನು ಇಂಟರ್ಲೀವಿಂಗ್ ಅಂತ ಹೇಳ್ತೀನಿ. ಆವರ್ತನ ರೀತಿಯಲ್ಲಿ ಹಾಕ್ಕೊಂಡು ಬರ್ತಾ ಇದ್ದೀವಿ. ಈ ರೀತಿ ಮಾಡೋದ್ರಿಂದ ಒಂದು ಮೊ ಒಂದು ಸೂಕ್ಷ್ಮ ವಾತಾವರಣ ಸೃಷ್ಟಿಯಾಗುತ್ತೆ. ನೋಡಿ, ಇದೆಲ್ಲ ಗ್ಲಿರಿಸೀಡಿಯಾ ಹಾಲವಾಣ ತುಂಬ ಬೆಳೆದು ಬಿಡುತ್ತೆ. ನಮ್ಮ ಪ್ರತಿ ಬ್ಲಾಕಿನ ನಾಲ್ಕು ದಿಕ್ಕಲ್ಲಿ ಇದನ್ನು ಬೆಳೆಸಿ ಇಲ್ಲೇ ನಾವು ಹಸಿರೆಲೆ ಗೊಬ್ಬರವನ್ನು ಉತ್ಪಾದನೆ ಮಾಡಿ ನಮ್ಮ ಮುಖ್ಯ ಬೆಳೆಗೆ ಕತ್ತರಿಸಿ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮಗಳನ್ನು ಮಾಡಬೇಕು. ಹೀಗಾಗಿ ನಮ್ಮ ಕೃಷಿ ಒಳಸುರಿ ವೆಚ್ಚ ಕಮ್ಮಿ ಆಗುತ್ತೆ, ಉತ್ಪಾದನಾ ವೆಚ್ಚ ಕಮ್ಮಿ ಆಗುತ್ತೆ, ಮತ್ತು ನಮ್ಮ ನೈಸರ್ಗಿಕ ಕೃಷಿ ಲಾಭದಾಯಕವಾಗುತ್ತೆ. ಈ ರೀತಿ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತಿದ್ದೀನಿ. ಮತ್ತು ಮುಂದಿನ ಹಂತಗಳಲ್ಲಿ ನಿಮಗೆ ನನ್ನ ತೋಟದ ಬೆಳವಣಿಗೆಯನ್ನು ಹೇಳ್ತಾ ಬರ್ತೀನಿ. ನಮಸ್ಕಾರ, ವಂದನೆಗಳು.